ಅದೇನೋ ಕೆಟ್ಟಲೆಲ್ಲ ಕೊಟ್ಟರು, ಬ್ರೆಡ್ ಎಲ್ಲ ಇದು ಮಾಡ್ಕೊಂಡು ತಿನ್ನೋದು. ಕೆನ್ ಕೆನ್ವುಡ್ ಅಂತ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ ಹೆಸರು.
K M Srinivas, K M Srinivas.
ಹಾಂ, Srinivas. ತಿರ್ಗಾ ಓಡೋದ್ರು ಆಚೆ, ಒಂದು ನಿಮಿಷ ಬಂದೆ. ಏನಕ್ಕೆ ಹೋದ್ರು ಅಂದ್ರೆ ಇನ್ನೂ ಒಂದು ಬಂಡಲ್ ತಗೊಂಬಂದ್ರು. ಏನು ಸರ್ ಅಂತಂದೆ. ಇಲ್ಲ, ಈ ಫಿಲಮ್ ಹಿಟ್ ಆಗ್ಬಿಡುತ್ತೆ, ಆಮೇಲೆ ನಿಮಗೆ ಕೇಳಿದಾಗ ಜಾಸ್ತಿ ಮಾಡಿರ್ತೀನಿ, so you keep this amount also ಅಂತ ನಂಗೆ ಕೊಡ್ತಾರೆ. ಅಂದರೆ ಒಂದೇ ದಿನದಲ್ಲಿ ನನಗೆ ಹನ್ನೆರಡು ಲಕ್ಷ ದುಡ್ಡು ಕೊಟ್ಬಿಟ್ಟು ಹೋಗ್ತಾರೆ. ಇದನ್ನ ಏನಂತ ಕರೀತೀರಿ? ಮಿರಾಕಲ್ ಅಂತಿರೋ, ರಾಯರು ಅಂತಿರೋ, ಟೈಮು ಅಂತಿರೋ? ಇವತ್ತು ಅವ್ರಿಗೆ ಅರ್ಥ ಆಗದೆ ಇದ್ರು ಇದು ಯಾವುದೋ ಸ್ಟೋರಿ ಹೇಳ್ತಾವನ ಕೇಳ್ರಪ್ಪ ಇವನಿಗೆ ಅಂತಾರೆ. ಯಾರ್ಯಾರಿಗೆ ಕಾಫಿ ಕುಡಿದು ಆನಂದ ಪಟ್ಟಿರ್ತಾನೆ ಅವನು ಮಾತ್ರ ಕಾಫಿ ರುಚಿ ಗೊತ್ತು. ಕುಡಿದೇ ಇದ್ದು ಅವ್ನು ಬಂದು ಚರ್ಚೆ ಮಾಡಿದ್ರೆ ಕಾಫಿ ಹೆಂಗಿದೆ, ಅದು ಯಾವುದೋ ಡಬ್ಬ ಥರ ಇದೆ, ಏನ್ರಿ ಅದು ಕರ್ರಗಿದೆ, ಆಮೇಲೆ ಹಾಲು ಹಾಕಿದ್ರೆ ಮಾತ್ರ ಕಲರ್ ಬರುತ್ತೆ, ಇದು ಕುಡಿದ್ಬಿಟ್ರೆ ತಲೆನೋವು ಆಗ್ಬಿಡುತ್ತೆ. ಅವ್ನು ವಾದ ಮಾಡ್ತಾನೆ, ಯಾಕಂದ್ರೆ ಗೊತ್ತಿಲ್ಲ. ಇದೇ ಜಗತ್ತು, ಗೊತ್ತಿರೋನ್ಗೆ ಗೊತ್ತಿಲ್ಲದೆ ಇದ್ದವನಿಗೆ ಅದ. ಈ ಥರ ನನ್ನ ಬದುಕಲ್ಲಿ ಆದಂಥದ್ದು ಎಷ್ಟು ಆನಂದವಾಗಿ ಒಂದು ಮನೆ ಮುಗಿಸ್ಬೇಕು ಅಂದ್ಕೊಂಡವನು ಮೂರು ಮುಗಿಸ್ತೀನಿ. ಶ್ರೀಗಳಿಗೂ ಕೇಳ್ಕೊತೀನಿ, ನೀವು ಬರಬೇಕು, ನಮ್ಮ ಮನೆಗೆ ಬಂದು ಉದ್ಘಾಟನೆ ಮಾಡಬೇಕು, ಒಂದು ಹಳ್ಳಿ ಥರ ಕಟ್ಟಿದ್ದೀನಿ ನನ್ನ ಮನೆ, ಪ್ಲೀಸ್ ಅಂದೆ. ಇಲ್ಲಪ್ಪ, ನನ್ ತುಂಬ ಪ್ರೋಗ್ರಾಮ್ ಇದೆ, ಬರೋಕ್ಕಾಗಲ್ಲ ಅಂದರು. ಇವ್ರು ಹಿಂಗಾಗೋಯ್ತಲ್ಲ, ನೀವು ನಂಬಲ್ಲ, ಅವ್ರಿಗೆ ರಾಯರು ಪ್ರೇರಣೆ ಆಗುತ್ತೆ, ನೀವು ಹೋಗ್ಬೇಕು ಅವ್ರ ಮನೆಗೆ, ಪೆಟ್ಟಿಗೆ ಸಮೇತ ಹೋಗ್ಬೇಕು ಅಂತ. ಇಮಿಡಿಯೇಟ್ ಫೋನ್ ಬರುತ್ತೆ ನಂಗೆ ಲ್ಯಾಂಡ್ಲೈನ್ಗೆ, ಏನು ರಾಯರು ಕಂಪ್ಲೇಂಟ್ ಮಾಡಿದ್ದೇನೋ ನೀನು, ನನ್ನ ಕನ್ಸಲ್ಲಿ ಬಂದು ಹೇಳ್ತೀರ ಬರ್ತಾ ಇದ್ದೀನಿ ಅಂದ್ರು. ಆವಾಗ ಓಡೋದು ರಾಜ್ಕುಮಾರ್ ಅವ್ರ ಮನೆಗೆ ಓಡೋಗಿ, ಅಣ್ಣ ಹಿಂಗೆ ಬರ್ತಿದೆ, MANTHRALAYAದ ಪೆಟ್ಟಿಗೆ ತಾವು ಬರಬೇಕು ಅಂದೆ. ಬರ್ತೀನಿ ನಡೆಯ ಅಂದ್ಬಿಟ್ಟು ಪಾಪ ಪಾರ್ವತಮ್ಮ ಅವರು ಅವರು ಬರ್ತಾರೆ. ಅವ್ರು ಬರೋಕ್ಕೂ ಇವ್ರು ಬರೋಕ್ಕೂ ಒಂದೇ ಆಗಿ ನಾವು ಮತ್ತೆ ಅಣ್ಣ ಅವರಿಬ್ಬರು ಕೈ ಹಿಡಿದು ಶ್ರೀಗಳನ್ನ ಒಳಗೆ ಕರ್ಕೊಂಡು ಆ ಥರ ಆಗುತ್ತೆ. ಆಮೇಲೆ ಏನೋ ನಂಗೆ ಅನ್ನಿಸ್ತು, ಮಠದಲ್ಲಿ ಒಂದು ಮೂಲ ಪೇಂಟಿಂಗ್ ಇದೆ ರಾಯರದು, ಆ ಕಾಲದಲ್ಲಿ ಪೇಂಟ್ ಮಾಡಿರೋದು. ಅಣ್ಣ ಅವ್ರಿಗೆ ಹೇಳ್ದೆ, ಅಣ್ಣ ನೀವು ಅದನ್ನ ನೋಡಿದ್ದೀರಾ ಅಂತ ಕೇಳಿದೆ. ಇಲ್ಲ, ನನ್ಗೆ ಗೊತ್ತಿಲ್ವಲ್ಲ ಅದು ಯಾವುದೋ ಅಂತ. ಆಮೇಲೆ ಸ್ವಾಮಿಗಳೇ ತೋರಿಸಿ, ಪಾಪ ಪೆಟ್ಟಿಗೆ ತೆಗೆದು ತೋರಿಸಿದ್ರು. ದಿಗ್ಭ್ರಾಂತರಾದ್ರು ಅಣ್ಣ ಅವ್ರು ನೋಡಿ ಅದನ್ನು. ಶಾಡೋ ಥರ ಇರುತ್ತೆ ಅವಾಗೆಲ್ಲ ಆ ಕಾಲದಲ್ಲಿ, ಬ್ಲ್ಯಾಕಿಶ್ ಆಗಿ ಏನೋ ಶಾಡೋ ಥರ ಇರುತ್ತೆ. ಹಾಗೆ ಅದನ್ನು ಮುಗಿಸ್ತೀನಿ. ಅನೇಕ ಪಿಕ್ಚರ್ಗಳು ಬುಕ್ ಆಗ್ತವೆ, ಎಲ್ಲವೂ ಹಿಟ್ ಆಗ್ತವೆ.